ಕಸಾಪ ಅಧ್ಯಕ್ಷರಾದ ಮಹೇಶ್ ಜೋಶಿ ಅವರು ಸರ್ವಾಧಿಕಾರಿ ಧೋರಣೆ ತೋರಿದ್ದಾರೆ. ಸಂವಿಧಾನ ಬಾಹಿರ ಕ್ರಮ ಕೈಗೊಂಡಿದ್ದಾರೆ. ಮಂಡ್ಯದಲ್ಲಿ ನಡೆದ ಸಾಹಿತ್ಯ ಸಮ್ಮೇಳನದ ಲೆಕ್ಕಪತ್ರಗಳನ್ನು ನೀಡಿಲ್ಲ. ಹಾಗಾಗಿ ತನಿಖಾ ಸಮಿತಿ ರಚನೆ ಮಾಡಬೇಕೆಂದು ಒತ್ತಾಯಿಸಿ ಸಾಹಿತಿಗಳು ಮತ್ತು ಪ್ರಗತಿಪರರ ಹೋರಾಟಗಾರರು ಜಿಲ್ಲಾಧಿಕಾರಿಗೆ ಮನವಿ ಪತ್ರ ಸಲ್ಲಿಕೆ ಮಾಡಿದರು. ಕಸಾಪ ಅಧ್ಯಕ್ಷ ಮಹೇಶ್ ಜೋಶಿ ಏಕಪಕ್ಷೀಯವಾಗಿ ಹಲವಾರು ನಿರ್ಧಾರ ತೆಗೆದುಕೊಂಡಿದ್ದಾರೆ. ಹಾಗಾಗಿ ಚಳುವಳಿ, ಜಾಥಾ ಸೇರಿದಂತೆ ಹಲವಾರು ಕಾರ್ಯಕ್ರಮ ಮಾಡಲಾಗಿದೆ. ಹಾಗಾಗಿ ಅಲ್ಲಿನ ಆರ್ಥಿಕ ಚಟುವಟಿಕೆಗಳ ಕುರಿತು ತನಿಖೆ ನಡೆಸಿ ಮುಂದೆ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು.
ಕಳಿಸ್ಕೊಡ್ತೇನೆ.
ಆಯ್ತು, ಆಮೇಲೆ 21ರದ್ದು ಬರ್ಸಿದ್ದೀವಿ.
ಆಯ್ತು.
ರಾಜ್ಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ಮಹೇಶ್ ಜೋಶಿ ಅವರು ಸರ್ವಾಧಿಕಾರವನ್ನು ತೋರಿ 100 ವರ್ಷಗಳ ಇತಿಹಾಸವಿರುವ ಸಾಹಿತ್ಯ ಪರಿಷತ್ತಿನ ಧೋರಣೆಯನ್ನೇ ಬದಲಾಯಿಸಿ ಮಹಿಳಾ ತಿದ್ದುಪಡಿಗೆ ಹೋಗಿ ಬಹಳಷ್ಟು ಸಂವಿಧಾನ ಬಾಹಿರವಾದಂಥ ತಿದ್ದುಪಡಿಗಳನ್ನು ಮಾಡಲು ಹೋದ ಸಂದರ್ಭದಲ್ಲಿ ಶಿವಮೊಗ್ಗದಲ್ಲಿ ಕಳೆದ 2-3 ತಿಂಗಳಿಂದ ನಾವು ಅದನ್ನು ವಿರೋಧಿಸಿ ಪತ್ರಿಕಾ ಹೇಳಿಕೆಗಳು, ಪ್ರೆಸ್ ಮೀಟ್ಗಳು, ಹೋರಾಟಗಳನ್ನು ಮಾಡ್ತಾ ಇದ್ವಿ. ಅದೆಲ್ಲದರ ಭಾಗವಾಗಿ ಮೊನ್ನೆ ದಿನ 7ನೇ ತಾರೀಕು ಶಿವಮೊಗ್ಗದಲ್ಲಿ ನಾಡು ನುಡಿ ಜಾಗೃತಿ ಸಮಿತಿ ವತಿಯಿಂದ ಸಾಹಿತ್ಯ ಪರಿಷತ್ತನ್ನು ಉಳಿಸಿ ಅಂತಕ್ಕಂಥ ಘೋಷಣೆ ಅಡಿಯಲ್ಲಿ ಕಾರ್ಯಕ್ರಮವನ್ನು ನಡೆಸಿದ್ವಿ. ಅದರಲ್ಲಿ ಹಿರಿಯ ಸಾಹಿತಿಗಳಾದಂಥ ಎಸ್.ಟಿ. ಸಿದ್ದರಾಮಯ್ಯವರು, ಬಂಜಗೆರೆ ಜಯಪ್ರಕಾಶ್ ಗೌಡರು, ಈ ಥರದ ನಾಡಿನ ಹಲವಾರು ಹಿರಿಯ ಸಾಹಿತಿಗಳು, ಹೋರಾಟಗಾರರು ಇವರೆಲ್ಲ ಭಾಗವಹಿಸಿದರು. ಮತ್ತು ನೂರಾರು ಜನ ಸೇರಿರ್ತಕ್ಕಂಥ ಈ ಸಭೆಯಲ್ಲಿ ಕೆಲವು ನಿರ್ಣಯಗಳನ್ನು ತೆಗೆದುಕೊಳ್ಳಲಾಗಿತ್ತು. ಆ ನಿರ್ಣಯಗಳಲ್ಲಿ ಮುಖ್ಯವಾಗಿ ಏನು ನಿಬಂಧನೆ ತಿದ್ದುಪಡಿಗೆ ಏನು ಹೊರಟಿದ್ದಾರೆ ಆ ತಿದ್ದುಪಡಿಗಳನ್ನು ಕೈ ಬಿಡಬೇಕು. ಮತ್ತು ಸರ್ವಾಧಿಕಾರಿ ಧೋರಣೆಯನ್ನು ಬಿಟ್ಟು ಯಾರು ಪ್ರಶ್ನೆ ಮಾಡ್ತಾರೆ, ಯಾರು ಗಟ್ಟಿ ಧ್ವನಿಯಲ್ಲಿ ಮಾತನಾಡ್ತಾರೆ ಅವರನ್ನು ಅಧ್ಯಕ್ಷಗಿರಿಯಿಂದ ತೆಗಿತಕ್ಕಂಥ, ಜಿಲ್ಲಾಧ್ಯಕ್ಷರಗಿರಿಯಿಂದ ತೆಗಿತಕ್ಕಂಥ ಅಥವಾ ಬೇರೆ ಬೇರೆ ರೀತಿಯಲ್ಲಿ ತೊಂದರೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಇದಕ್ಕೆ ಕಡಿವಾಣ ಹಾಕಬೇಕು. ಮತ್ತು ಈ ರೀತಿಯ ಅಲ್ಲಿ ಜೊತೆಗೆ ಮಂಡ್ಯದಲ್ಲಿ ನಡೆದಂಥ ಸಾಹಿತ್ಯ ಸಮ್ಮೇಳನದ ಲೆಕ್ಕಪತ್ರಗಳನ್ನು ಕೊಡದೇನೆ ತಲೆಮರೆಸಿಕೊಂಡು ಓಡಾಡ್ತಕ್ಕಂತಹ ರಾಜ್ಯಾಧ್ಯಕ್ಷರು ಮಹೇಶ್ ಜೋಶಿ ಅವರ ಮೇಲೆ ಕ್ರಮವನ್ನು ಜರುಗಿಸಬೇಕು ಅಂಥೇಳಿ ಒಂದಿಷ್ಟು ನಿರ್ಣಯಗಳನ್ನು ಮಾಡಿದ್ವಿ. ಆ ನಿರ್ಣಯಗಳನ್ನು ಕರ್ನಾಟಕ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ಇವತ್ತು ಶಿವಮೊಗ್ಗ ಜಿಲ್ಲಾಧಿಕಾರಿಗಳ ಮೂಲಕ ಆ ನಿರ್ಣಯಗಳ ಮನವಿಯನ್ನು ಕಳಿಸ್ತಾ ಇದ್ದೀವಿ. ದಯಮಾಡಿ ಸರ್ಕಾರ ಅದನ್ನು ಅತ್ಯಂತ ಸೀರಿಯಸ್ ಆಗಿ ಪರಿಗಣಿಸಬೇಕು. ಜೊತೆಗೆ ಮಹೇಶ್ ಜೋಶಿಯವರ ಅಧ್ಯಕ್ಷರಾದ ಮೇಲೆ ಏನೇನು ಇದುವರೆಗೂ ಕಾರ್ಯಕ್ರಮಗಳು ನಡೆದಿದೆ ಮತ್ತು ಮಂಡ್ಯ ಸಾಹಿತ್ಯ ಸಮ್ಮೇಳನದ ವ್ಯವಹಾರಗಳು ನಡೆದಂತೆ ಇದಕ್ಕೆ ಒಂದು ತನಿಖಾ ಸಮಿತಿಯನ್ನು ನೇಮಿಸಬೇಕು ಮತ್ತು ಅವರನ್ನು ಅಲ್ಲಿವರೆಗೂ ಕೂಡ ಅವರ ಅಧ್ಯಕ್ಷಗಿರಿಯನ್ನು ಅಮಾನತಿನಲ್ಲಿ ಇಡಬೇಕು ಅಂತೇಳಿ ಒತ್ತಾಯಿಸ್ತೇವೆ.
ಕನ್ನಡ ಸಾಹಿತ್ಯ ಪರಿಷತ್ತು 110 ವರ್ಷಗಳ ಹಿಂದೆ ಪ್ರಾರಂಭಗೊಂಡಿರೋದು. ಅದು ಒಂದು ಕನ್ನಡದ ಪ್ರಾತಿನಿಧಿಕವಾದಂಥ ಸಂಸ್ಥೆ. ಕರ್ನಾಟಕದ ಎಲ್ಲ ಆಗುಹೋಗುಗಳನ್ನು ಕುರಿತಾದಂಥ ಒಂದು ವಿಮರ್ಶೆ ಮಾಡುವ, ನೀತಿ ನಿರೂಪಣೆಯನ್ನು ಮಾಡುವಂಥ ಒಂದು ಪ್ರಾತಿನಿಧಿಕ ಸಂಸ್ಥೆಯಾಗಿ ಅದು ಈವರೆಗೂ ನಡ್ಕೊಂಡು ಬಂದಿತ್ತು ಅದೇ ದೃಷ್ಟಿಯಲ್ಲಿ. ಆದರೆ ಈಚಿನ ದಿನಗಳಲ್ಲಿ ಈ ಒಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ಕೇಂದ್ರಾಧ್ಯಕ್ಷರಾಗಿರುವಂಥ ಮಹೇಶ್ ಜೋಶಿಯವರು ಸಂಪೂರ್ಣವಾಗಿ ಅದರ ಮೂಲ ಆಶಯಕ್ಕೆ ವಿರುದ್ಧವಾದಂಥ ಅನೇಕ ನಿರ್ಧಾರಗಳನ್ನು ಕೈಗೊಳ್ತಿದ್ದಾರೆ, ಆರ್ಥಿಕ ವ್ಯವಹಾರಗಳನ್ನು ಮಾಡ್ತಾ ಇದ್ದಾರೆ, ಅವರು ಮಹಿಳೆಯರಿಗೆ ಅಪಮಾನ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಒಪ್ಪಲಾರದಂಥದ್ದು, ಯಾರೂ ಅದರ ಬಗ್ಗೆ ಒಲುಮೆ ತೋರಿಸದೇ ಇದ್ದರೂ ಕೂಡ ಅವರೇ ಏಕಾಧಿಪತ್ಯವಾಗಿ ಕೆಲವು ನಿರ್ಧಾರಗಳನ್ನು ನಿಬಂಧನೆಗಳಲ್ಲಿ ತರ್ತಾ ಇದ್ದಾರೆ. ಅದನ್ನು ವಿರೋಧಿಸಿ ನಾವು ಇಡೀ ಕರ್ನಾಟಕದಾದ್ಯಂತ ಚಳುವಳಿ, ಜಾಥಾ ಮತ್ತು ಎಚ್ಚರಿಕೆ ಸಭೆಗಳನ್ನು, ಸಮಾರಂಭಗಳನ್ನು ಮಾಡ್ತಾ ಇದ್ದೀವಿ. ಅದರ ಭಾಗವಾಗಿ ಮೊನ್ನೆ ದಿನ ಶನಿವಾರ ನಾವೊಂದು ವಿಶೇಷವಾದಂಥ ಸಮಾವೇಶವನ್ನು ಮಾಡಿದ್ವಿ. ಆ ಸಮಾವೇಶದಲ್ಲಿ ಅನೇಕ ನಿರ್ಧಾರಗಳನ್ನು ಕೈಗೊಂಡು ಕೂಡಲೇ ಅಲ್ಲಿ ಏನೇನು ಅವ್ಯವಹಾರಗಳಾಗಿದ್ದಾವೆ, ಆರ್ಥಿಕವಾದಂಥ ಸಮಸ್ಯೆಗಳು ಏನೇನಾಗಿದ್ದಾವೆ ಅದ್ರ ಬಗ್ಗೆ.